ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್.
ಗುರುಪೂರ್ಣಿಮೆ ನಿಮಿತ್ತ ಶ್ರೀಗಳ ಆಶೀರ್ವಾದ ಪಡೆದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಅಂಗನವಾಡಿ ಕಾರ್ಯಕರ್ತರ ವಿವಿಧ ಬೇಡಿಕೆಗಾಗಿ ಸಿದ್ದಾಪುರದಲ್ಲಿ ನಡೆದ ಪ್ರತಿಭಟನೆ. ಶಿಕ್ಷಣದಿಂದ ಮಾತ್ರ ಭವಿಷ್ಯ ರೂಪಿಸಲು ಸಾಧ್ಯ, ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಚಂದನ ಶಾಲೆಯ ಪ್ರಧಾನಿಯಾಗಿ ಶ್ರೀಶಾ ಹೆಗಡೆ. ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಔಷಧ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘದಿಂದ ನಡೆದ ಬೃಹತ್ ಪ್ರತಿಭಟನೆ. ಜುಲೈ ಹನ್ನೊಂದು ಮತ್ತು ಹನ್ನೆರಡರಂದು ಶಿರಸಿಯಲ್ಲಿ ಸಾಂಪ್ರದಾಯಿಕ ತರಕಾರಿ ಬೀಜ ಹಾಗೂ ಮಲೆನಾಡ ಮೇಳ. ವಿಕಾಸ್ ಹೆಗಡೆ. ಬೈಕ್ ಕಳ್ಳನ ಹೆಡೆಮುರಿ ಕಟ್ಟಿದ ಶಿರಸಿ ಪೊಲೀಸರು. ಹಿರಿಯ ಕೃಷಿಕ ಪರಶುರಾಮ್ ಗೌಡ ನಿಧನ. ಮನೆ ಕಳೆದುಕೊಂಡ ರಾಧಾ ಕುಟುಂಬಕ್ಕೆ ಧನ ಸಹಾಯ ಮಾಡಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಶಾಸಕರಾದ ಭೀಮಣ್ಣ ನಾಯ್ಕ ಅವರಿಂದು ಬೆಂಗಳೂರು ಮಹಾನಗರದಲ್ಲಿ ಗುರುಪೂರ್ಣಿಮೆಯ ಪ್ರಯುಕ್ತ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿ ಇವರಿಗೆ ಬಸವೇಶ್ವರ ಸುಜ್ಞಾನ ಮಂಟಪದಲ್ಲಿ ಭೇಟಿ ಮಾಡಿ ಆಶೀರ್ವಾದ ಪಡೆದರು. ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಅಂಗನವಾಡಿ ನೌಕರರ ಸಂಘದಿಂದ ಸಿದ್ದಾಪುರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಅಂಗನವಾಡಿ ಸುತ್ತಮುತ್ತಲಿನ ಅಪಾಯಕಾರಿ ಮರ ತೆರವು ಮಾಡಿಕೊಡಬೇಕು, ಆನ್ಲೈನ್ ಕೆಲಸಕ್ಕೆ ಮೊಬೈಲ್ ಕರೆನ್ಸಿ ಹಾಕಬೇಕು, ಮೊಟ್ಟೆ ಹಣ ಹೆಚ್ಚಿಸಬೇಕು, ಎಲ್ಲ ಅಂಗನವಾಡಿ ಕೇಂದ್ರದಲ್ಲಿ ಮೂಲಭೂತ ಸೌಲಭ್ಯ ಒದಗಿಸುವಂತೆ ಒತ್ತಾಯ ಮಾಡಿದರು. ಬಿಎಲ್ಒ ಕೆಲಸ ಮಾಡುವುದಿಲ್ಲ ಎಂದ ಅಂಗನವಾಡಿ ಕಾರ್ಯಕರ್ತೆಯರು ಸುರಿಯುವ ಮಳೆ ಲೆಕ್ಕಿಸದೆ ಪ್ರತಿಭಟನೆ ನಡೆಸಿದರು. ಸಿಡಿಪಿಒ ಪೂರ್ಣಿಮಾ ದೊಡ್ಮನಿ ಮನವಿ ಪಡೆದು ಮೇಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ಭರವಸೆ ನೀಡಿದರು.
ನಮ್ಗೆ ಇಲಾಖೆ ಕೊಡೋದೆಷ್ಟಪ್ಪ? ಆಯ್ತು, ಒಂದೂವರೆ ಹೇಳ್ತೀನಿ, ಒಂದೂವರೆ ಜಿ ಬಿ ಸಾಕಾಗಲ್ಲ ನಮ್ಗೆ. ಏನಿದ್ರು ಎರಡು ಜಿ ಬಿ ಬೇಕೇ ಬೇಕು. ಹಾ, ನೆಟ್ ಎಳೆಯಲ್ಲ ದಯವಿಟ್ಟು. ಮತ್ತು ಇನ್ನೂರು ಕೂಡ ನಮ್ಗೆ ಕರೆನ್ಸಿ ದುಡ್ಡು ಬಂದಿಲ್ಲ. ಕರೆನ್ಸಿ ದುಡ್ಡು ಹಾಕ್ತಾ ನಾವ್ ಹೆಂಗ್ ವರ್ಕ್ ಮಾಡೋಣ?
ನಮ್ ಕರೆನ್ಸಿ ದುಡ್ಡು ಹಾಕ್ಬೇಕಲ್ಲ, ಅದು ವೈಯಕ್ತಿಕ ಸಿಮ್ ಅಂದ್ರೆ ನಾವು ಇಲಾಖೆದ ಸಿಮ್ ಇತ್ತು, ನಮ್ಗೆ ಇಲಾಖೆ ಕೊಟ್ಟಿತ್ತು, ಅದನ್ನ ಸಿಮ್ ಕರೆನ್ಸಿ ಇಲ್ಲದೇನೆ ಇಲಾಖೆನ ಅದನ್ನ ಲಾಕ್ ಮಾಡ್ತೀವಿ. ಈಗ ನಮ್ಮ ವೈಯಕ್ತಿಕ ಸಿಮ್ ಇಂದ ಮಾಡ್ತಾ ಇದ್ದೀವಿ. ನೀವು ಇಲಾಖೆನೆ ಸಿಮ್ ಕೊಡ್ಬೇಕು ಮತ್ತು ಕರೆನ್ಸಿ ಕೂಡ ಮೂರ್ ತಿಂಗಳಿಗೆ ಒಂದ್ಸಲ ಕರೆಕ್ಟ್ ಆಗಿ ಬಿಲ್ ಮಾಡ್ಬೇಕು. ಯಾಕಂದ್ರೆ ಹೋದ ಮಾರ್ಚ್ ಇಂದ ನಮ್ಗೆ ಹಾಕಿಲ್ಲ ಕರೆನ್ಸಿನ. ನಾವ್ ಇಲ್ಲವರೆ ನಾವ್ ಹೆಂಗ್ ವರ್ಕ್ ಮಾಡೋಣ? ಮನೆ ಸಂಸಾರಕ್ಕೆ ಒಂದ್ ಹನ್ನೊಂದು ಸಾವಿರ ರೂಪಾಯಿ ನಮ್ಗೆ ಸಾಕಾಗಲ್ಲ. ಮಕ್ಕಳದ್ದು ಪಾಠ ಪುಸ್ತಕ ಫೀಸು ಅದು ಇದು ಕಟ್ಟಿ ಏನ್ ಮಾಡ್ ನಾವ್ ಆದ್ರೂ ಒಂದ್ ಸಣ್ಣ ರೂಪಾಯಿ ಕಾಸು ಸಿಕ್ತಲ್ಲ ಅಂತ ಕೆಲಸ ಮಾಡೋದು. ಅದನ್ ಬಿಟ್ರೆ ಕೆಲಸ ಇಲ್ಲ ಅಂತ ಕರೆನ್ಸಿ ಮಾತ್ರ ಪ್ರತಿ ತಿಂಗಳನ್ನು ಹಾಕ್ಬೇಕು ದಯವಿಟ್ಟು. ಮತ್ತು ಎಂ ಎಸ್ ರಿಜಿಸ್ಟರ್ ಇಲ್ದೇನೆ ಎರಡು ವರ್ಷ ಆಯ್ತು. ಎಂ ಎಸ್ ರಿಜಿಸ್ಟರ್ ಇಲ್ಲ, ನಮ್ಮ ಇಲಾಖೆ ದುಡ್ಡೇ ಇಲ್ಲ. ಬಾಕಿ ಎಲ್ಲ ಯೋಜನೆಗಳು ಮಾಡಕ್ಕೆ ಮತ್ತೆ ಎಲ್ಲ ಏನು ಮಾಡಕ್ಕೆ ದುಡ್ಡಿದೆ, ಆದ್ರೆ ನಮ್ಗೆ ಎಂ ಎಸ್ ರಿಜಿಸ್ಟರ್ ಕೊಡಕ್ಕೆ ದುಡ್ಡಿಲ್ಲ. ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ರಿಜಿಸ್ಟರ್, ಯಾಕಂದ್ರೆ ಪಬ್ಲಿಕ್ ಗೆ ಹೇಳ್ಬೇಕಾಗತ್ತೆ. ಹಳೇದ್ ನಾವು ಬರ್ದಿರ್ತೀವಲ್ಲ, ಖಾಲಿ ಹಾಡ ಇರುತ್ತಲ್ಲ, ಪುಟ ತಿರ್ಸ್ ತಿರ್ಸ್ ಅಲ್ಲೇ ಬರಿತಾ ಹೋಗ್ಬೇಕು. ಮೇಲಧಿಕಾರಿ ಬಂದಾಗ ನಾವ್ ಎಲ್ಲಿ ಬರ್ದೀವಿ?
ಶಿಕ್ಷಣದಿಂದ ಮಾತ್ರ ಭವಿಷ್ಯದ ಭಾರತವನ್ನು ಭವ್ಯ ಭಾರತವನ್ನಾಗಿ ಮಾಡಲು ಸಾಧ್ಯವಿದೆ ಎಂದು ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಉಪೇಂದ್ರ ಪೈ ಅವರು ನಗರದ ಅವೆಮೆರಿಯಾ ಪ್ರೌಢಶಾಲೆಯ ಮಕ್ಕಳಿಗೆ ನೋಟ್ಬುಕ್, ಫೈಲ್ ಹಾಗೂ ಕ್ರೀಡಾ ಸಾಮಗ್ರಿ ವಿತರಿಸಿ ಮಾತನಾಡಿದರು.
ಆ ಭಾವನೆ ಇರಬಾರ್ದು. ಶಿಕ್ಷಣ ಕಲೀಲೇಬೇಕು ಪ್ರತಿಯೊಬ್ಬರು. ಹಾಗಾಗಿ ನನಗೆ ಬಹಳ ಹೆಮ್ಮೆಯ ಆರೋಗ್ಯ ಈ ಸಂಸ್ಥೆಯ ಬಗ್ಗೆ ಪ್ರಾರಂಭಿಕವಾಗಿ ತಿಳಿಸಿ ಸುಮಾರು ಐವತ್ತು ವರ್ಷ ಆಗಿದೆ. ಐವತ್ತು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದರ ಮುಖಾಂತರ ಬಹುಶಃ ಯೂನಿಫಾರ್ಮ್ ಎಲ್ಲ ಹಾಕೊಂಡು ಶಿಕ್ಷಣ ಹೋಗೋದು ಕಲಿಸಿದ್ದೆ ಆರೋಗ್ಯ ಶಾಲೆಯಿಂದ ನನಗೆ. ಅಷ್ಟು ಶಿಸ್ತು ಬದ್ಧತೆಯನ್ನ ಕೊಟ್ಟು ನಿಮಗೆ ಗುಣಾತ್ಮಕ ಶಿಕ್ಷಣವನ್ನು ಕೊಟ್ಟಂತ ಸಂಸ್ಥೆ. ಹಾಗಾಗಿ ಈ ಸಂಸ್ಥೆಯ ಬಗ್ಗೆ ನಾವು ಬಹಳ ಹೆಮ್ಮೆಯಿಂದ ನೋಡ್ತಾ ಇದ್ದೇವೆ. ಇಲ್ಲಿ ಶಿಕ್ಷಣಕ್ಕೆ ನಮ್ಗೆ ಬರ್ಲಿಕ್ಕೆ ಆಗದೇ ಇದ್ರು ನಾವು ಗ್ರಾಮಾಂತರ ಭಾಗದ ಹಳ್ಳಿಯಲ್ಲಿ ಕಳೆದಕ್ಕೆ ಇಲ್ಲಿಯ ಶಿಕ್ಷಣ ನಾನು ಕೂಡ ಪಡ್ಕೊಳ್ಬೇಕಾಗಿತ್ತು ಅಂತಕ್ಕಂಥದ್ದು ನಾನು ಚಿಕ್ಕವರಿದ್ದಾಗಲೇ ಕೂಡ ಆ ಒಂದು ಆಸೆಯನ್ನು ಪಟ್ಟಿದ್ದೆ.
ಚಂದನ ಶಾಲೆಯಲ್ಲಿಂದು ನೂತನ ಸಂಸತ್ತಿನ ಉದ್ಘಾಟನೆ ನೆರವೇರಿತು. ಮಿಯಾಟ್ ಸಂಸ್ಥೆಯ ಅಧ್ಯಕ್ಷರಾದ ಎಸ್ಆರ್ ಹೆಗಡೆ, ಕರ್ನಾಟಕ ರಾಜ್ಯ ಬಾಲ ನ್ಯಾಯ ಮಂಡಳಿಯ ಸದಸ್ಯರು, ಮಿಯಾಟ್ ಸಂಸ್ಥೆಯ ಕಾರ್ಯದರ್ಶಿಯವರಾದ ಎಲ್ಎಂ ಹೆಗಡೆ, ಚಂದನ ಶಾಲೆಯ ಆಡಳಿತ ಅಧಿಕಾರಿಯಾದ ಶ್ರೀಮತಿ ವಿದ್ಯಾನಾಯ್ಕ ಅವರು ಉಪಸ್ಥಿತರಿದ್ದು ಮಕ್ಕಳಿಗೆ ಮಾರ್ಗದರ್ಶನವನ್ನು, ಅವರ ಅಧಿಕಾರವನ್ನು ತಿಳಿಪಡಿಸಿದರು. ಕುಮಾರ ಶ್ರೀಶಾ ಹೆಗಡೆ ಪ್ರಧಾನಿಯಾಗಿ ಉಳಿದ ಹದಿನಾಲ್ಕು ಮಕ್ಕಳ ಪ್ರತಿನಿಧಿಗಳೊಂದಿಗೆ ಪ್ರತಿಜ್ಞಾವಿಧಿಯನ್ನು ಪಡೆದರು. ಚಂದನ ಶಾಲೆಯ ಶಿಕ್ಷಕ ವೃಂದದವರು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಯಶಸ್ವಿಯಾಗಿಸಿದರು.
ಸಿಂಧೂರ್ ಭಟ್ ಅವರೇ, ಕಲ್ಪನಾ ಮಾತಾಜಿ ಅವರೇ, ಎಲ್ಲ ಅಧ್ಯಾಪಕರುಗಳೇ, ನಮಗೆ ಸ್ವಲ್ಪ ಹೆದರಿಕೆ, ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ರೆ ಹೇಳಲಿಕ್ಕೆ ಒಂದು ಶಾಲೆಯಲ್ಲಿ ಒಂದು ಕ್ಯಾಬಿನೆಟ್ ಆಗಿದೆ. ತುಂಬಾ ಸಂತೋಷ. ಶಾಲೆಯ ಏಳಿಗೆಗೆ ಪ್ರಯತ್ನ ಮಾಡುವಂತ ಒಂದು ಚಿಕ್ಕ ಮಕ್ಕಳ ಟೀಮ್ ನಮ್ಮ ಜೊತೆ ಇದೆ.
ಕರ್ನಾಟಕ ರಾಜ್ಯ ಔಷಧ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘ ಶಿರಸಿ ಘಟಕದಿಂದ ಸಂಘದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಸಹಾಯಕ ಆಯುಕ್ತರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಸಹಾಯಕ ಆಯುಕ್ತರ ಅನುಪಸ್ಥಿತಿಯಲ್ಲಿ ಕಚೇರಿ ವ್ಯವಸ್ಥಾಪಕರಾದ ಡಿಆರ್ ಬೆಳ್ಳಿಮನಿ ಮನವಿ ಸ್ವೀಕರಿಸಿದರು.
ಎಲ್ಲ ಜಿ ಎಲ್ಲ ಜಿಲ್ಲಾ ಅಧಿಕಾರಿ ಮುಖಾಂತರ ಇವತ್ತು ಇಡೀ ದೇಶಾದ್ಯಂತ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ನಮ್ಮ ನೌಕರ ಬಂಧುಗಳು ಸೇರಿ ಒಗ್ಗಟ್ಟಾಗಿ ಒಂದು ದಿವಸ ಮುಷ್ಕರವನ್ನು ಹಮ್ಮಿಕೊಂಡು ಇವತ್ತು ಒಂದು ಅಪ್ಲಿಕೇಶನ್ ಮಂಗಳೂರು ಕೊಡ್ತಾ ಇದ್ದಾರೆ. ದಯಮಾಡಿ ತಮ್ಮ ಮೇಡಮ್ ಮುಖಾಂತರ ಇದನ್ನ ನಮ್ಮ ಲೇಬರ್ ಯೂನಿಯನ್ಗೆ ಕಳಿಸ್ಕೊಡ್ತೀವಿ.
ಐಡಿಯಲ್ ರೆಪ್ ಏನು ನಿಮ್ಮ ಸಂಘಟನೆ ಇದೆ, ನಿಮ್ಮ ಸಂಘಟನೆಯ ಮೂಲಕ ನಿಮ್ಮ ಬೇಡಿಕೆಗಳನ್ನು ಮೂರು ಹಂತದಲ್ಲಿ ಆ, ಬೇಡಿಕೆಗಳನ್ನು ಇಟ್ಟಿದ್ದೀರಿ. ಒಂದು ರಾಜ್ಯ ಸರ್ಕಾರದ ಹಂತದಲ್ಲಿ, ಒಂದು ಕೇಂದ್ರ ಸರ್ಕಾರದ ಹಂತದಲ್ಲಿ, ಇನ್ನೊಂದು ನಿಮ್ಮ ಉದ್ದಿಮೆದಾರರ ಹಂತದಲ್ಲಿ ಇಟ್ಟಿದ್ದೀರಿ. ಆ ಬೇಡಿಕೆಯನ್ನು ನಾನು ಮಾನ್ಯ ಸಹಾಯಕ ಆಯುಕ್ತರ ಪರವಾಗಿ, ಸರ್ಕಾರ ಪರವಾಗಿ ಸ್ವೀಕರಿಸಿದ್ದೇನೆ ಮತ್ತು ಇದನ್ನು.
ಉತ್ತರ ಕನ್ನಡ ಸಾವಯವ ಒಕ್ಕೂಟ ಹಾಗೂ ವನಸ್ತ್ರೀ ಸಂಸ್ಥೆಯ ಸಹಯೋಗದಲ್ಲಿ ಸಾಂಪ್ರದಾಯಿಕ ತರಕಾರಿ ಬೀಜ ಮೇಳವನ್ನು ದಿನಾಂಕ ಹನ್ನೊಂದು ಹಾಗೂ ಹನ್ನೆರಡು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಶಿರಸಿ ಎಪಿಎಂಸಿ ಆವಾರದಲ್ಲಿ ಟಿಆರ್ಸಿ ಬ್ಯಾಂಕ್ ಪಕ್ಕದಲ್ಲಿರುವ ಉತ್ತರ ಕನ್ನಡ ಸಾವಯವ ಒಕ್ಕೂಟದ ಕಚೇರಿಯಲ್ಲಿ ಆಯೋಜಿಸಲಾಗಿದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಸಾವಯವ ಒಕ್ಕೂಟದ ಸಿಸಿಒ ವಿಕಾಸ್ ಹೆಗಡೆ ತಿಳಿಸಿದ್ದಾರೆ. ಜುಲೈ ಹನ್ನೊಂದರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಲಿದೆ. ಸಾಂಪ್ರದಾಯಿಕ ಭತ್ತದ ತಳಿ ಸಂರಕ್ಷಕರಾದ ಶ್ರೀ ಆರ್ ಜಿ ಭಟ್ ದೇವತೆ ಮನೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಉತ್ತರ ಕನ್ನಡ ಸಾವಯವ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ವಿಶ್ವೇಶ್ವರ ಭಟ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ವನಶ್ರೀ ಸಂಸ್ಥೆಯ ಟ್ರಸ್ಟಿಗಳಾದಂತಹ ಶ್ರೀಮತಿ ಶೈಲಜಾ ಗೋರ್ಮನೆ ಹಾಗೂ ಶ್ಯಾಮಲಾ ಹೆಗಡೆ ಅಪ್ಪಿಕೊಪ್ಪ, ವನಶ್ರೀ ಸಂಸ್ಥೆಯ ಸಂಯೋಜಕ ಶ್ರೀ ಸಂತೋಷ್ ಕುಮಾರ್ ನಾಯ್ಕ್ ಉಪಸ್ಥಿತರಿರಲಿದ್ದಾರೆಂದು ತಿಳಿಸಿದ್ದಾರೆ.
ಆತ್ಮೀಯರೇ ನಮಸ್ಕಾರ. ನಾನು ವಿಕಾಸ್ ಹೆಗಡೆ, ಸಿಇಒ, ಉತ್ತರ ಕನ್ನಡ ಸಾವಯವ ಒಕ್ಕೂಟ ಶಿರಸಿ. ಇದೇ ಬರುವ ಜುಲೈ ಹನ್ನೊಂದು ಹಾಗೂ ಹನ್ನೆರಡರಂದು ನಮ್ಮ ಉತ್ತರ ಕನ್ನಡ ಸಾವಯವ ಒಕ್ಕೂಟದ ಕಚೇರಿಯಲ್ಲೇ ಸಾಂಪ್ರದಾಯಿಕ ತರಕಾರಿ ಬೀಜ ಮೇಳ ಹಾಗೂ ಮಲೆನಾಡು ಮೇಳವನ್ನು ಆಯೋಜನೆ ಮಾಡ್ತಾ ಇದ್ದೇವೆ.
ವನಸ್ತ್ರೀ ಸಂಸ್ಥೆಯ ವಿವಿಧ ತರಕಾರಿ ಬೀಜ ಸಂರಕ್ಷಕರು ಈ ಮೇಳಕ್ಕೆ ಬರ್ತಾ ಇದ್ದಾರೆ. ತಾವು ಬೆಳೆದಂತಹ, ಕಾಪಾಡದಂತಹ ಸಾಂಪ್ರದಾಯಿಕ ತರಕಾರಿ ಬೀಜಗಳಿರ್ಬೋದು, ಸಸಿಗಳು ಮತ್ತೆ ಮನೆಯಲ್ಲಿ ಮಾಡಿದಂತಹ ಗೃಹ ಉತ್ಪನ್ನಗಳು ಈ ಒಂದು ಮೇಳದಲ್ಲಿ ಮಾರಾಟಕ್ಕೆ ಲಭ್ಯ ಇರ್ತಾ ಇದೆ. ತಾವೆಲ್ಲರೂ.
ಬೈಕ್ ಕಳ್ಳತನ ಮಾಡಿದ ಆರೋಪಿಯನ್ನು ಸೆರೆ ಹಿಡಿಯುವಲ್ಲಿ ನಗರ ಠಾಣಾ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಹಾನಗಲ್ ತಾಲೂಕಿನ ಮನೋಜ್ ಬಸಪ್ಪ ವಡ್ಡರ್ ಬಂಧಿತ ಆರೋಪಿಯಾಗಿದ್ದಾನೆ. ಈ ಆರೋಪಿಯು ಜುಲೈ ಒಂಬತ್ತರಂದು ಶಿರಸಿ ಬಿಡ್ಕಿಬೈಲ್ ಹತ್ತಿರ ನಿಲ್ಲಿಸಿಡಲಾಗಿದ್ದ ಬೈಕ್ ಅನ್ನು ಕಳ್ಳತನ ಮಾಡಿದ್ದನು. ಡಿವೈಎಸ್ಪಿ ಗೀತಾ ಪಾಟೀಲ್ ಮಾರ್ಗದರ್ಶನ, ಸಿಪಿಐ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ನಾಗಪ್ಪ ಬಿ, ನಾರಾಯಣ್ ರಾಠೋಡ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ತಾಲೂಕಿನ ಬೆಡ್ಸ್ಗಾಂವ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಮಜ್ಗಿ ಗ್ರಾಮದ ಹಿರಿಯರು ಆಗಿದ್ದ ಪರಶುರಾಮ್ ಸಣ್ಣಗೌಡ ಅವರು ಇಂದು ಬೆಳಿಗ್ಗೆ ನಿಧನರಾಗಿದ್ದಾರೆ. ಮೃತರು ಓರ್ವ ಪುತ್ರ ಹಾಗೂ ಆರು ಪುತ್ರಿಯರು ಹಾಗೂ ಬಂಧು ಬಳಗದವರನ್ನು ಅಗಲಿದ್ದಾರೆ. ಉತ್ತಮ ಕೃಷಿಕರಾಗಿ ಶ್ರಮಜೀವಿಯಾಗಿದ್ದ ಊರಿನ ಹಿರಿಯ ಗೌಡರಾಗಿ ನ್ಯಾಯ ಪಂಚಾಯಿತಿ ಮಾಡುವುದರಲ್ಲಿ ಹೆಸರು ಮಾಡಿದ್ದರು. ಶಿರಸಿ ಮರಾಠಿಕೊಪ್ಪದಲ್ಲಿ ಧರೆ ಕುಸಿತದಿಂದ ಸಂಪೂರ್ಣವಾಗಿ ಮನೆ ಕಳೆದುಕೊಂಡ ರಾಧಾ ಗೋಪಾಲ್ ನಾಯ್ಕ್ ಕುಟುಂಬಕ್ಕೆ ಆಟೋ ಚಾಲಕ ಮಾಲಕರ ಅಧ್ಯಕ್ಷ ಹಾಗೂ ಜೆಡಿಎಸ್ ಮುಖಂಡರಾದ ಉಪೇಂದ್ರ ಪೈ ಅವರು ಪದಾಧಿಕಾರಿಗಳೊಂದಿಗೆ ಭೇಟಿ ನೀಡಿ ಸ್ಥಳ ವೀಕ್ಷಣೆ ಮಾಡಿದರಲ್ಲದೆ ಸಂತ್ರಸ್ತರಿಗೆ ಸಾಂತ್ವನ ಹೇಳಿ ವೈಯಕ್ತಿಕ ಧನ ಸಹಾಯ ಮಾಡಿ ಮಾನವೀಯತೆ ಮೆರೆದರಲ್ಲದೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಹಾಗೂ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಗಮನಕ್ಕೆ ತಂದು ಪರಿಹಾರ ಕೊಡಿಸುವುದಾಗಿ ಭರವಸೆ ನೀಡಿದರು.
ಗೋಳಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಜನಪ್ರತಿನಿಧಿಗಳಾಗಲಿ ನಗರಸಭೆ ಆಗಲಿ ಬಂದು ಇವರಿಗೆ ಸಾಂತ್ವನ ಹೇಳುವುದ್ರ ಮುಖಾಂತರ ಅವರಿಗೆ ಸದ್ಯಕ್ಕೆ ಇವರು ಬೇರೆ ಯಾವ್ದಾದ್ರು ಸಭಾಭವನದಲ್ಲಿ ಹೋಗಿ ಉಳಿ ಅಂತ ಹೇಳ್ತಾರೆ, ಅಲ್ಲಿ ಉಳಿಲಿಕ್ಕೆ ಸಾಧ್ಯ ಉಂಟಾ? ಇಲ್ಲ. ಇವರಿಗೆ ಉಳಿಲಿಕ್ಕೆ ಸದ್ಯ ವ್ಯವಸ್ಥೆ ಮಾಡಿಕೊಟ್ಟು ಬಾಡಿಗೆ ಮನೆ ಒಂದು ಮಾಡಿಕೊಟ್ರೆ ಅವರು ಬದುಕಲಿಕ್ಕೆ ಆಗ್ತದೆ. ಸರ್ಕಾರ ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಯಾವ್ಯಾವುದೋ ಯೋಜನೆಗೆಲ್ಲ ಹಾಕ್ತದೆ. ಇಂತಹ ಬಡವರ ಬದುಕುವ ನಡೆಯತಕ್ಕಂಥ ಸ್ಥಳಕ್ಕೆ ಹಣ ಹಾಕ್ಲಿಕ್ಕೆ ಸರ್ಕಾರದಲ್ಲಿ ಹಣದ ಕೊರತೆ ಬಹಳ ಇದೆ. ಹಾಗಾಗಿ ಕೂಡಲೇ ಜನಪ್ರತಿನಿಧಿಗಳು ಸಂಬಂಧಿಸಿದವರು ಇವರಿಗೊಂದು ವಾಸ್ತವಿಕವಾಗಿ ಅನೇಕ ವರ್ಷಗಳಿದ್ದಂಥ ಮನೆ ಪಿಚ್ಚಿಂಗ್ ಕಟ್ಟಿಕೊಟ್ಟು ಈ ಮನೆಯನ್ನು ದುರಸ್ತಿ ಮಾಡಿಕೊಟ್ರೆ, ಇಲ್ಲ ಅದಕ್ಕೆ ದುರಸ್ತಿಗೆ ಅನುದಾನವನ್ನು ಕೊಟ್ರೆ ಅವರು ಉಳಿದರಂತೆ ಸಿರ್ಸಿ ನಗರದ ನಿವಾಸಿಗಳಾಗಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.